Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಿಮಗೆ ಒಂದು ತುಂಬಾ ವಿಶೇಷವಾದ ಮಾಹಿತಿಗಳೊಂದಿಗೆ ಬಂದಿದ್ದೇನೆ. ಅಂದರೆ ನಮಗೆ ಮಾರ್ಗಶಿರ ಅಮಾವಾಸ್ಯೆಯೂ ಬಂದಿದೆ, ಜೊತೆಯಲ್ಲಿ ನಾವು ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆಯೂ ಕೂಡ ಅಂದೇ ಮಾಡಬೇಕಾಗಿರೋದ್ರಿಂದ ಈಗ ನಮಗೆ ಗುರುವಾರ ನಾವು ಎಂದು ಈಗ ದೇವರ ಒಂದು ವಿಗ್ರಹಗಳನ್ನು ನಾವು ಶುದ್ಧಿ ಮಾಡ್ಕೋಬೇಕು. ಅದರ ಜೊತೆಯಲ್ಲಿ ನಾವು ಮಾರ್ಗಶಿರ ಲಕ್ಷ್ಮೀ ಪೂಜೆ ಮಾಡಿದ ನಂತರದಲ್ಲಿ ಕಳಸವನ್ನು ಎಂದು ವಿಸರ್ಜನೆ ಮಾಡಬೇಕು ಅನ್ನೋದ್ರ ಬಗ್ಗೆ ತುಂಬ ಜನದಲ್ಲಿ ಗೊಂದಲವಿದೆ. ಸೊ ಅದರ ಬಗ್ಗೆ ನಾನು ಇವತ್ತು ಸಂಪೂರ್ಣ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ನಮಗೆ ಅಮಾವಾಸ್ಯೆ ಎಂದು ಪ್ರಾರಂಭ ಅನ್ನೋದಾದರೆ ಮಾರ್ಗಶಿರ ಅಮಾವಾಸ್ಯೆ ಅಥವಾ ಎಳ್ಳ ಅಮಾವಾಸ್ಯೆ ಅಂತಲೂ ಕೂಡ ಕರಿತೇವೆ. 10ನೇ ತಾರೀಕು ಜನವರಿ ಬುಧವಾರ ರಾತ್ರಿ 8:11 ಪ್ರಾರಂಭವಾದರೆ ಅದು ಮುಗಿಯುವಂಥದ್ದು 11ನೇ ತಾರೀಕು ಗುರುವಾರ ಸಾಯಂಕಾಲ 5:27 ನಮಗೆ ಅಮಾವಾಸ್ಯೆಯು ಮುಕ್ತಾಯವಾಗುತ್ತದೆ. ನಾವು ಕೂಡ ಆಚರಣೆ ಮಾಡಬೇಕಾಗಿರುವಂಥದ್ದು ಅಮಾವಾಸ್ಯೆ ಪೂಜೆ ಗುರುವಾರನೇ ಆಚರಣೆ ಮಾಡಬೇಕು. ಜೊತೆಲಿ ಅಂದು ಲಕ್ಷ್ಮೀ ಪೂಜೆಯು ಕೂಡ ಕೊನೆಯ ವಾರವಾಗಿರುತ್ತದೆ. ತುಂಬ ಜನ ಏನು ಅನ್ಕೊಂಡಿದ್ದಾರೆ ಅಂತಂದ್ರೆ ಅಮಾವಾಸ್ಯೆ ಇರೋದ್ರಿಂದ ಈ ವಾರ ಬರೋದಿಲ್ಲ, ಈಗ ನಮ್ಗೆ ಏನು ಗುರುವಾರ ನಾವು ಕಳೆದಿದ್ದೇವೋ ಅದೇ ಕೊನೆ ವಾರ ಅಂತ ಅನ್ಕೊಂಡಿದ್ದೀರಿ. ತುಂಬ ಜನಕ್ಕೆ ನಾನು ಮೆಸೇಜಿಗೆ ಕೂಡ ನಾನು ಉತ್ತರ ಕೊಟ್ಟಿದ್ದೇನೆ, ಅಲ್ಲ ನೆಕ್ಸ್ಟ್ ವಾರನೂ ಕೂಡ ಇದೆ ಅಂತೇಳಿ. ಸೊ ಈ ವಾರ ನೀವು ಇದನ್ನ ನೀವು ಮುಕ್ತಾಯ ಮಾಡಬೇಕಾಗಿದೆ, ಅಂದರೆ ಸಂಪೂರ್ಣ ಮಾಡಬೇಕಾಗಿರುವಂಥದ್ದು. ನಾನು ಮೊದಲು ದೇವರ ವಸ್ತುಗಳನ್ನು ಯಾವಾಗ ಶುದ್ಧಿ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ನಿಮಗೆ ಗುರುವಾರ ಮಾಡ್ಕೊಳ್ಳೋದಕ್ಕೆ ಸಮಯವಿಲ್ಲ ಅಂತಂದರೆ, ಯಾಕಂದರೆ ನಮಗೆ ಅರ್ಲಿ ಮಾರ್ನಿಂಗ್ಗೆ ನಾವು ಈ ಪೂಜೆ ಮಾಡಬೇಕಾಗಿರೋದ್ರಿಂದ ಎಲ್ಲವನ್ನೂ ತೆಗೆದು ಶುದ್ಧಿ ಮಾಡ್ಕೊಂಡು ಪೂಜೆ ಮಾಡೋದಕ್ಕೆ ತುಂಬ ಸಮಯ ಬೇಕಾಗುತ್ತದೆ. ಹಾಗಾಗಿ ನೀವು ಬುಧವಾರ ನೀವು ದೇವರ ವಸ್ತುಗಳನ್ನು ಶುದ್ಧಿ ಮಾಡೋದಾದರೆ ಆದಷ್ಟು ಸಂಜೆ 5:30 ಒಳಗೆ ಮಾಡ್ಕೊಂಡ್ಬಿಡಿ. ನಮಗೆ ಅಮಾವಾಸ್ಯೆ ಕೂಡ ರಾತ್ರಿ 8 ಗಂಟೆ ನಂತರ ಶುರುವಾಗುತ್ತೆ. ರಾತ್ರಿ ಸಮಯದಲ್ಲಿ ನೀವು ದೇವರ ವಸ್ತುಗಳು ತೆಗೆಯೋದಾಗ್ಲಿ ಅಥವಾ ಶುದ್ಧಿ ಮಾಡೋದಾಗ್ಲಿ ಮಾಡೋದಕ್ಕೆ ಹೋಗಬೇಡಿ. ಆದಷ್ಟು ಬುಧವಾರ ಸಂಜೆ 5:30 ಒಳಗೇನೆ ನೀವು ದೇವರ ವಸ್ತುಗಳನ್ನೆಲ್ಲ ತೆಗೆದು ಶುದ್ಧಿಯನ್ನು ಮಾಡಿ, ನೀವೇನೇನು ಪೂಜೆಗೆ, ಈಗ ಲಕ್ಷ್ಮೀ ಪೂಜೆ ಅಂತ ಬಂದಾಗ ನಾವು ಕಮಲದ ಬತ್ತಿ ದೀಪಾರಾಧನೆ ಮಾಡ್ತೇವೆ. ಆಮೇಲೆ ಲಕ್ಷ್ಮೀ ಪೂಜೆಗೆ ನಾವು ಬೇಕಾದಂಥ ವಸ್ತುಗಳನ್ನು ಈಗ ಲಕ್ಷ್ಮೀ ಪೂಜೆ ಪ್ರಸಾದ ಅಂತೇಳಿ ಉಂಡೆಗಳನ್ನ ಮಾಡ್ತೇವೆ, ಅಂದರೆ ರವೆ ಉಂಡೆ ಮಾಡ್ಕೊಳ್ಳೋಂಥದ್ದು ಇರುತ್ತೆ. ಇವೆಲ್ಲವನ್ನು ಕೂಡ ನೀವು ಬುಧವಾರನೇ ಸಿದ್ಧತೆ ಮಾಡಿ ಇಟ್ಕೋಬಹುದು. ಈಗ ನಾನು ಗುರುವಾರ ಪೂಜೆದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈಗ ಮಾರ್ಗಶಿರ ಮಾಸದ ನಮಗೆ ಲಕ್ಷ್ಮೀ ಪೂಜೆನ ನಾವು ಒಟ್ಟಿಗೆ ಮಾಡಬೇಕು, ಅಮಾವಾಸ್ಯೆ ಪೂಜೆನ ಒಟ್ಟಿಗೆ ಮಾಡಬೇಕು. ಹಾಗಾಗಿ ನಾನು ನಿಮಗೆ ಪೂಜೆಯ ಒಂದು ವಿಧಾನ ತಿಳಿಸ್ಕೊಡುವಂಥ ಸಂದರ್ಭದಲ್ಲಿ ನಿಮಗೆ ನಾನು ತಿಳಿಸ್ಕೊಟ್ಟಿದ್ದೆ, ಎರಡು ಕಳಸವನ್ನು ನಾವು ಇಡಲೇಬೇಕಾಗುತ್ತದೆ ಅಂತೇಳಿ. ಅಂದರೆ ದಿನನಿತ್ಯ ಕಳಸ ಬೇರೆ, ಅಥವಾ ಅದ್ರ ಜೊತೆಯಲ್ಲಿ ನಾವು ಲಕ್ಷ್ಮೀ ಕಳಸದು ಎರಡು ಕಳಸವನ್ನು ನಾವು ಇಡಲೇಬೇಕಾಗುತ್ತದೆ ಅಂತ ತಿಳಿಸ್ಕೊಟ್ಟಿದ್ದೇನೆ. ಸೊ ಈ ಬಾರಿಯೂ ಕೂಡ ನೀವು ಎರಡು ಕಳಸವನ್ನು ಇಡಬೇಕು. ದಿನನಿತ್ಯ ನೀವು ಕಳಸ ಇಡುವುದನ್ನು ಅದನ್ನು ಕೂಡ ನೀವು ವಿಸರ್ಜನೆ ಮಾಡಿ ಅದರಲ್ಲಿರೋಂಥ ಹೊಸದಾಗಿ ನಾವು ನೀರನ್ನು ಹಾಕಿ ಒಂದು ಅರಿಶಿನ ಕುಂಕುಮವನ್ನು ಹಾಕಿ ಹೊಸದಾಗಿ ಕಾಯಿಯನ್ನು ಇಡಬೇಕು. ಯಾಕಂದರೆ ಇದು ಅಮಾವಾಸ್ಯೆ ಆಗಿರೋದ್ರಿಂದ ಹೊಸ ಕಾಯಿಯನ್ನು ಇಟ್ಟು ವೀಳ್ಯದೆಲೆ ಇಟ್ಟು ನೀವು ಪೂಜೆನ ಮಾಡ್ಕೋಬೇಕು. ಆಮೇಲೆ ಲಕ್ಷ್ಮೀ ಪೂಜೆಗೂ ಕೂಡ ನೀವು ಹೊಸದಾಗಿನೇ ಅಂತ ಅಂದರೆ ಈಗ 3 ವಾರಗಳು 4 ವಾರಗಳು ನಾವು ಏನು ಲಕ್ಷ್ಮೀ ಪೂಜೆಗೆ ಕಾಯಿಯನ್ನು ಇಟ್ಟಿರ್ತೇವೋ ನಾವು ಅದೇ ಕಾಯಿಯನ್ನೇ ನಾವು ಮುಂದುವರ್ಸ್ಕೊಂಡು ಹೋಗ್ಬೋದು. ನೀವು ಯಥಾ ಪ್ರಕಾರ ನೀವು ಪ್ರತಿ ವಾರವೂ ಹೆಂಗೆ ಲಕ್ಷ್ಮೀ ಪೂಜೆ ಮಾಡ್ತಾ ಇದ್ರು ಅದೇ ರೀತಿಯೇ ಈ ವಾರನೂ ಕೂಡ ನೀವು ಮಾಡಬೇಕಾಗುತ್ತದೆ. ಅದರ ಜೊತೆಲಿ ನಮಗೆ ಅಮಾವಾಸ್ಯೆ ಇರೋದ್ರಿಂದ ಅಮಾವಾಸ್ಯೆ ಪೂಜೆಯು ಕೂಡ ನಿಮಗೆ ಈಗಾಗಲೇ ತಿಳಿಸ್ಕೊಟ್ಟಿದ್ದೇನೆ ಯಾವ ರೀತಿ ಮಾಡಬೇಕು ಅಂತೇಳಿ. ಅದೇ ರೀತಿಯೇ ನೀವು ಅಮಾವಾಸ್ಯೆ ಪೂಜೆಯು ಕೂಡ ಮಾಡ್ಕೋಬೇಕು. ಎರಡೂ ಪೂಜೆ ನೀವು ಒಟ್ಟಿಗೆ ಮಾಡ್ಕೋಬೇಕಾಗುತ್ತದೆ.
ಎರಡು ಕಳಸವನ್ನು ಪಕ್ಕದಲ್ಲೇ ಇಟ್ಟು ನೀವು ಪೂಜೆಯನ್ನು ಮಾಡ್ಕೋಬೋದು, ತೊಂದರೆ ಇಲ್ಲ. ಅಮಾವಾಸ್ಯೆ ಪೂಜೆಯನ್ನು ನಾವು ನಮ್ಮ ಮನೆ ದೇವರಿಗೆ ಅಂತೇಳಿ ನಾವು ಅಮಾವಾಸ್ಯೆ ಪೂಜೆ ಮಾಡ್ತಾ ಇರ್ತೇವೆ. ಇದು ಲಕ್ಷ್ಮೀ ಪೂಜೆ ಅಂತ ಬಂದಾಗ ವರ್ಷಕ್ಕೊಮ್ಮೆ ಬರುವಂಥ ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ನಾವು ಇದು ಮಾಡುವಂಥದ್ದು. ಹಾಗಾಗಿ ಎರಡು ಒಟ್ಟಿಗೆ ಮಾಡ್ಬೋದು, ತೊಂದರೆ ಇಲ್ಲ. ಆದರೆ ವಿಸರ್ಜನೆ ಅಂತ ಬಂದಾಗ ನಾವು ಯಾವ ರೀತಿ ಮಾಡಬೇಕು, ಮೊದಲು ಪ್ರಸಾದದ ಬಗ್ಗೆ ತಿಳಿಸ್ಕೊಟ್ಬಿಡ್ತಾನೆ. ನಮಗಿದು ಕೊನೆ ವಾರ ಆಗಿರೋದ್ರಿಂದ ವಿಶೇಷವಾಗಿ ನೀವು ಪ್ರಸಾದವನ್ನು ಮಾಡ್ಕೊಳ್ಳೇಬೇಕಾಗುತ್ತದೆ. ಒಂದು ಸಕ್ಕರೆ ಪೊಂಗಲ್ ಆಗಿರ್ಬೋದು, ಗೋಧಿ ಪಾಯಸ ಆಗಿರ್ಬೋದು. ಈಗ ನಿಮಗೆ ಗೋಧಿಯಿಂದ ಮಾಡುವಂಥ ಪೂರಿ ಮಾಡೋದಕ್ಕೆ ಸಮಯ ಆಗೋದಿಲ್ಲ ಅಂತಂದರೆ, ಈಗ ನಾವು ಹಸುವಿಗೂ ಕೂಡ ಅವತ್ತಿನ ದಿವಸ ಕೊನೆ ವಾರ ಆಗಿರೋದ್ರಿಂದ ಹಸುಗಳಿಗೂ ಕೂಡ ನಾವು ಒಂದು ಪೂಜೆಯನ್ನು ಮಾಡಿಕೊಂಡು ಪ್ರಸಾದ ತಿನ್ನಿಸೋದನ್ನು ಮರೆಯೋ ಹಾಗಿಲ್ಲ. ಹಾಗಾಗಿ ಹಸುವಿಗೆ ನಾವು ಒಂದು ಪೂರಿ ಮತ್ತು ರವೆ ಉಂಡೆ ಕೊಡುವುದಕ್ಕೆ ಸಮಯ ಇಲ್ಲ ಅಂತಂದರೆ ನೀವು ಗೋಧಿ ಪಾಯಸ ಮತ್ತು ನೀವು ಒಂದು ಲಿಂಬೆಹಣ್ಣಿನ ಚಿತ್ರಾನ್ನ ಆಗಿರ್ಬೋದು, ಈ ರೀತಿಯಾಗಿ ಒಂದು ವಿಶೇಷ ಪ್ರಸಾದ ಮಾಡಿಕೊಂಡು ಹಸುವಿಗೂ ಒಂದು ಪ್ರಸಾದವನ್ನು ತೆಗೆದಿಡಬೇಕಾಗುತ್ತದೆ. ಈಗ ನೀವೇನು ಪೂಜೆ ಮಾಡ್ತೀರೋ ಎರಡು ಭಾಗವನ್ನು ಮಾಡ್ಕೋಬೇಕು. ಒಂದು ಲಕ್ಷ್ಮೀ ಪೂಜೆಗೆ ಅಂತ ಪ್ರಸಾದ ಇಡಬೇಕು, ಮತ್ತೊಂದು ಪ್ರಸಾದವನ್ನು ನೀವು ಹಸುವಿಗೆ ಅಂತೇಳಿ ತೆಗೆದಿಡಬೇಕು. ಎರಡು ಪ್ರಸಾದವನ್ನು ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ಇನ್ನು ನಿಮಗೆ ಈ ಒಂದು ಲಕ್ಷ್ಮೀ ಪೂಜೆಗೆ ನೀವು ಪ್ರಸಾದವನ್ನು ಮಾಡೋದ್ರಿಂದ ಅಮಾವಾಸ್ಯೆಗೆ ನೀವು ಮತ್ತೆ ಬೇರೆ ನೀವು ಪ್ರಸಾದ ಮಾಡಬೇಕು ಅಂತ ಏನಿರೋದಿಲ್ಲ. ಅದರಲ್ಲೇ ನೀವು ಸ್ವಲ್ಪ ಮಟ್ಟಿಗೆ ನೀವು ನಿಮ್ಮ ಒಂದು ಕಳಸ ಪೂಜೆ ನೀವೇನು ಮಾಡಿರ್ತೀರಿ, ನೀವು ಅಮಾವಾಸ್ಯೆ ಪೂಜೆನ ಅಲ್ಲೇ ನೀವು ಇಟ್ಟು ಪೂಜೆಯನ್ನು ಮಾಡ್ಕೋಬೋದು, ತೊಂದರೆ ಇಲ್ಲ. ಹಾಗೇನೆ ಈಗ ನೀವು ಕಳಸವನ್ನು ಇಟ್ಟು ಪೂಜೆ ಮಾಡ್ಕೊಂಡಿರ್ತೀರಿ, ಪ್ರಸಾದವನ್ನು ಸಹ ಇಟ್ಟಿರ್ತೀರಿ, ಹಾಗೆ ಹಸುವಿಗೂ ಕೂಡ ನೀವು ಇಟ್ಟು ಒಂದು ಪೂಜೆನ ಮಾಡಿಕೊಂಡು ಪ್ರಸಾದವನ್ನು ಕೊಡ್ತೀರಿ. ಎಲ್ಲ ನಾವು ಅರ್ಲಿ ಮಾರ್ನಿಂಗೇ ಮಾಡ್ಕೋಬೇಕಾಗುತ್ತದೆ. ಅಂದರೆ ಹಸುವಿಗೆ ಸ್ವಲ್ಪ ನಿಧಾನವಾಗಿ ಕೊಡ್ಬೋದು, ಆದರೆ ಪೂಜೆ ಮಾತ್ರ ನಮಗೆ ಧನುರ್ಮಾಸವೂ ಕೂಡ ಆಗಿರೋದ್ರಿಂದ ಆದಷ್ಟು ಅರ್ಲಿ ಮಾರ್ನಿಂಗೇ ಮಾಡ್ಕೊಳ್ಳೋದು ಒಳ್ಳೆಯದು. ಅಮಾವಾಸ್ಯೆನೂ ಕೂಡ ಇರೋದ್ರಿಂದ ಒಟ್ಟಿಗೆ ಅಮಾವಾಸ್ಯೆಯಲ್ಲಿ ಲಕ್ಷ್ಮೀ ಪೂಜೆ, ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ನಮಗೆ ಲಕ್ಷ್ಮೀ ಪೂಜೆ ಮಾಡೋದು ತುಂಬ ವಿಶೇಷ ಫಲ ಕೊಡುವಂಥದ್ದು. ಹಾಗಾಗಿ ಈಗೇನಾರ ಈಗ 4 ವಾರ ನೀವು ಮಾಡಿಲ್ಲ ಅಂತಂದರೆ ಕೊನೆ ವಾರದಲ್ಲಾದರೂ ಒಂದು ವಾರನಾದ್ರೂ ನೀವು, ನಾನು ವೈಯಕ್ತಿಕವಾಗಿ ನಿಮಗೆ ಸಲಹೆ ಕೊಡುವಂಥದ್ದು, ಒಂದು ವಾರನಾದ್ರೂ ನೀವು ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ಮಾಡಿಕೊಳ್ಳುವುದು ತುಂಬಾ ಒಳ್ಳೆಯದು. ಮತ್ತು ವರ್ಷಕ್ಕೊಮ್ಮೆ ಮಾತ್ರ ಬರುವಂಥ ಈ ಒಂದು ಮಾರ್ಗಶಿರ ಲಕ್ಷ್ಮೀ ಪೂಜೆ ತುಂಬ ವಿಶೇಷವಾದದ್ದು. ಹಾಗಾಗಿ ಎಲ್ಲರೂ ಆಚರಣೆ ಮಾಡುವುದು ತುಂಬಾ ಒಳ್ಳೆಯದು. ಅಮಾವಾಸ್ಯೆ ಪೂಜೆನೂ ಮಾಡಿ, ಲಕ್ಷ್ಮೀ ಪೂಜೆನೂ ಮಾಡಿ. ಇದು ಧನುರ್ಮಾಸ ಆಗಿರೋದ್ರಿಂದ ಆದಷ್ಟು ನಾವು ಒಂದು 6 ಗಂಟೆ ಒಳಗೆ ಲಕ್ಷ್ಮೀ ಪೂಜೆಯನ್ನು ಮುಗಿಸ್ಕೊಳ್ಳೋದು ತುಂಬಾ ಒಳ್ಳೆಯದು. ಮನೆಯಲ್ಲಿ ಪೂಜೆ ಮುಗಿಸ್ಕೊಂಡು ನಂತರದಲ್ಲಿ ನೀವು ಹಸುಗಳಿಗೆ ಹೋಗಿ ನೀವು ಒಂದು ಪೂಜೆಯನ್ನು ಮಾಡಿಕೊಂಡು ಪ್ರಸಾದವನ್ನು ಕೊಡುವುದು ಒಳ್ಳೆಯದು. ಆದಷ್ಟು ಸಂಜೆ ಸಮಯದಲ್ಲಿ ಹಸುವಿಗೆ ಪ್ರಸಾದ ಕೊಟ್ಟರೆ ಇನ್ನೂ ಒಳ್ಳೆಯದು. ಅಂದರೆ ಗೋಧೂಳಿ ಸಮಯದಲ್ಲಿ ನಮಗೆ ಲಕ್ಷ್ಮೀ ಬರುವಂಥ ಸಮಯ, ಆ ಒಂದು ಸಮಯದಲ್ಲಿ ನೀವು ಹಸುವಿನ ಒಂದು ಪೂಜೆಯನ್ನು ಮಾಡಿಕೊಂಡು ಹಸುವಿಗೆ ಪ್ರಸಾದವನ್ನು ಕೊಟ್ಟರೆ ನಿಮಗೆ ತುಂಬಾ ಒಳ್ಳೆಯ ವಿಶೇಷ ಫಲ ಸಿಗುವಂಥದ್ದು. ಈಗ ನಾವು ಗುರುವಾರ ಲಕ್ಷ್ಮೀ ಪೂಜೆ ಮಾಡಿದ್ಮೇಲೆ ಕಳಸ ಯಾವಾಗ ವಿಸರ್ಜನೆ ಮಾಡಬೇಕು ಅಂತಂದರೆ, ನೀವು ಈ ಬಾರಿ ನೀವು ಗುರುವಾರ ವಿಸರ್ಜನೆ ಮಾಡೋದಕ್ಕೆ ಬರೋದಿಲ್ಲ. ಯಾಕಂದರೆ ನಮಗೆ ಅಮಾವಾಸ್ಯೆ ನಾವು ಸಂಪೂರ್ಣವಾಗಿ ನಾವು ಗಣನೆಗೆ ತೆಗೆದುಕೋಬೇಕಾಗುತ್ತದೆ. ನಾವು ಒಂದು ಯಾವತ್ತು ಆಚರಣೆ ಮಾಡ್ತೀವೋ ಅದು ಸಂಪೂರ್ಣವಾಗಿ ಪೂರ್ತಿ ದಿವಸ ನಾವು ಅಮಾವಾಸ್ಯೆ ಅಂತಲೇ ಅಂದ್ಕೊಂಡು ನಾವು ಪೂಜೆನ ಮಾಡಿರ್ತೇವೆ. ಸೊ ಹಾಗಾಗಿ ನೀವು ಗುರುವಾರ ಸಂಜೆ ನೀವು ಕಳಸ ವಿಸರ್ಜನೆ ಮಾಡೋದಕ್ಕೆ ಬರೋದಿಲ್ಲ. ಈಗ ಗುರುವಾರ ಸಂಜೆ ನೀವು ಕಳಸ ವಿಸರ್ಜನೆ ಮಾಡಿಲ್ಲದೆ ಇರೋದ್ರಿಂದ ಶುಕ್ರವಾರ ನೀವು ಎಲ್ಲವನ್ನು ತೆಗೆದು ಶುದ್ಧಿಯನ್ನು ಮಾಡಿಕೊಂಡು ಕಳಸವನ್ನು ತೆಗೆದು ಹೊಸದಾಗಿ ಇಡೋದಕ್ಕೆ ಬರೋದಿಲ್ಲ. ಹಾಗಾಗಿ ಈ ಬಾರಿ ನೀವು ಏನಾಗುತ್ತೆ ಅಂತಂದರೆ ಶನಿವಾರನೇ ವಿಸರ್ಜನೆ ಮಾಡಬೇಕು. ಅದರಲ್ಲೂ ಶನಿವಾರ ಒಂದು ಧನುರ್ಮಾಸ ವಿಷ್ಣು ಲಕ್ಷ್ಮಿ ವಾರ ಆಗಿರೋದ್ರಿಂದ ಶನಿವಾರ ಬೆಳಗ್ಗೆ ವಿಸರ್ಜನೆ ಮಾಡೋದಕ್ಕೆ ಬರೋದಿಲ್ಲ. ಶನಿವಾರ ಸಂಜೆಯ ಸಮಯದಲ್ಲಿ ನೀವು ಅಮ್ಮನವ್ರಿಗೆ ಕೆಂಪಾರತಿಯನ್ನು ಮಾಡಿ ಒಂದು ವಿಶೇಷವಾಗಿ ನೀವು ಒಂದು ಮಂಗಳಾರತಿ ಮಾಡಿಕೊಂಡು ಕೆಂಪಾರತಿ ಮಾಡಿ ಕಳಸವನ್ನು ಒಂದು 3 ಬಾರಿ ಕಳಸವನ್ನು ಕದಲಿಸಿ ಹಾಗೆ ಬಿಟ್ಬಿಡಿ. ಭಾನುವಾರ ಬೆಳಗ್ಗೆ ನೀವು ಎಲ್ಲವನ್ನು ತೆಗೆದು ಶುದ್ಧಿ ಮಾಡಿ ವಿಸರ್ಜನೆ ಮಾಡಿ ನಂತರದಲ್ಲಿ ನೀವು ಒಂದು ಪೂಜೆಯನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು. ನೀವು ಕೇಳ್ಬೋದು, 3 ದಿವಸ ನಮಗೆ ಮುಂದುವರ್ಸೋದಕ್ಕೆ ಆಗೋದಿಲ್ಲ ಅಂತಂದರೆ ನೀವು ಅಟ್ಲೀಸ್ಟ್ ನೀವು ಶನಿವಾರ ಬೆಳಗ್ಗೆನಾದರೂ ಬೇಕಾದ್ರೆ ವಿಸರ್ಜನೆ ಮಾಡ್ಬೋದು, ತೊಂದರೆ ಇಲ್ಲ. ಆದರೆ ನೀವು ಶುಕ್ರವಾರ ಮಾತ್ರ ವಿಸರ್ಜನೆ ಮಾಡೋದಕ್ಕೆ ಹೋಗಬೇಡಿ. ಯಾಕಂತಂದರೆ ನಾವು ಗುರುವಾರ ಕಳಸವನ್ನು ಕದಲಿಸಿರೋದಿಲ್ಲ, ಶುಕ್ರವಾರ ಕೂಡ ಲಕ್ಷ್ಮೀ ವಾರ ಆಗಿರೋದ್ರಿಂದ ಸೊ ಅವತ್ತೇ ನಾವು ಶುಕ್ರವಾರನೇ ಲಕ್ಷ್ಮೀ ಕಳಸವನ್ನು ಕದಲಿಸಿ ವಿಸರ್ಜನೆ ಮಾಡೋದು ತಪ್ಪಾಗುತ್ತದೆ. ಹಾಗಾಗಿ ಶುಕ್ರವಾರನೂ ಕೂಡ ನಮಗೆ ಕಳಸ ತೆಗೆಯೋದಕ್ಕೆ ಬರೋದಿಲ್ಲ. ಶನಿವಾರ ನಿಮಗೆ ಹೇಳಿದಿನಲ್ಲ ನಾನು, 3 ದಿವಸ ನೀವು ಕಳಸ ಇಡೋದು ತುಂಬ ಒಳ್ಳೆಯದು. ನಿಮ್ಗೆ ಏನಾದರೂ ಅರ್ಜೆಂಟ್ ಇದ್ದರೆ ಮಾತ್ರ ನಮಗೇನೋ ಊರಿಗೆ ಹೋಗಬೇಕು ಅಂತನೋ ಮತ್ತೊಂದು ಕಾರಣಗಳಿಂದ ಕೆಲವೊಬ್ಬರಿಗೆ ಪೀರಿಯಡ್ಸ್ ಪ್ರಾಬ್ಲಮ್ ಇರುತ್ತೆ. ಹಾಗಾಗಿ ಇಂಥ ಸಮಯದಲ್ಲಿ ಬೇಕಾದರೆ ನೀವು ಶನಿವಾರ ಬೆಳಗ್ಗೆ ವಿಸರ್ಜನೆ ಮಾಡ್ಬೋದು. ಆದರೆ ಆದಷ್ಟು ಶನಿವಾರ ಸಂಜೆನೇ ಕೆಂಪಾರತಿಯನ್ನು ಮಾಡಿ ಭಾನುವಾರ ನೀವು ಒಂದು ಪೂಜೆಯನ್ನು ಮಾಡ್ಕೋಬೋದು, ಅಂದರೆ ವಿಸರ್ಜನೆ ಮಾಡ್ಕೋಬೋದು. ಈಗ ಶನಿವಾರ ಬೆಳಗ್ಗೆ ವಿಸರ್ಜನೆ ಮಾಡುವಂಥವರು ಶುಕ್ರವಾರ ಸಂಜೆ ಕೆಂಪಾರತಿಯನ್ನು ಮಾಡಿ ಒಂದು ಶನಿವಾರ ಬೆಳಗ್ಗೆ ವಿಸರ್ಜನೆ ಮಾಡಿಕೊಳ್ಳಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಬಾರಿ ನಮಗೆ ಮಾರ್ಗಶಿರ ಲಕ್ಷ್ಮೀ ಪೂಜೆಯ ಕೊನೆಯ ವಾರವೂ ಕೂಡ ಆಗಿರೋದ್ರಿಂದ, ಅಮಾವಾಸ್ಯೆಯೂ ಆಗಿರೋದ್ರಿಂದ ನಮಗೆ ಶುಕ್ರವಾರ ವಿಸರ್ಜನೆ ಮಾಡೋದಕ್ಕೆ ಬರೋದಿಲ್ಲ, ಶನಿವಾರನೂ ಮಾಡೋದಕ್ಕೆ ಬರೋದಿಲ್ಲ. ಸೊ ನಾವು ಭಾನುವಾರನೇ ನಾವು ಎಲ್ಲವನ್ನು ತೆಗೆದು ಶುದ್ಧಿಯನ್ನು ಮಾಡಿಕೊಂಡು ಪೂಜೆಯನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು. ಇದಿಷ್ಟು ನಾನು ಲಕ್ಷ್ಮೀ ಪೂಜೆ ಮತ್ತು ಅಮಾವಾಸ್ಯೆ ಪೂಜೆಯಲ್ಲಿ ನಿಮಗೆ ತಿಳಿಸ್ಕೊಡ್ಬೇಕಾಗಿರುವಂಥದ್ದು ಒಂದು ವಿಷಯಗಳಾಗಿತ್ತು. ಆದರೆ ಇದರಲ್ಲಿ ನಿಮ್ಗೆ ಇನ್ನೂ ಏನಾರ ಗೊಂದಲ ಇತ್ತು ಅಂದರೆ ಖಂಡಿತ ನನಗೆ ಮೆಸೇಜ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೇನೆ. ಸೊ ಇವತ್ತಿನ ಒಂದು ವಿಡಿಯೋನ ದಯವಿಟ್ಟು ಆದಷ್ಟು ಶೇರ್ ಮಾಡಿ. ತುಂಬ ಜನಕ್ಕೆ ಗೊತ್ತೇ ಇರೋದಿಲ್ಲ, ಗುರುವಾರನೇ ವಿಸರ್ಜನೆ ಮಾಡಿಬಿಡ್ತಾರೆ, ಅಂದರೆ ಗುರುವಾರ ಸಂಜೆನೇ ಕೆಂಪಾರತಿ ಮಾಡಿಬಿಡ್ತಾರೆ, ಅದು ತಪ್ಪಾಗುತ್ತೆ, ಆ ರೀತಿ ಮಾಡೋದಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ಆದಷ್ಟು ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.